Audio Jungle.
ಪ್ರಜ್ಞಾ ನವನೋಲ್ಲೇಖ ಶಾಲಿನಿ ಪ್ರತಿಭಾಮತ ಶ್ರೀ ಗನ್ನಡಂ ಗೆಲ್ಗೆ. ಉತ್ತಮ ಶಿಕ್ಷಣ ನೀಡುವಲ್ಲಿ ತನ್ನದೇ ಆದ ಹೆಸರುವಾಸಿಯಾದಂಥ ಶ್ರೀ ದುರದುಂಡೇಶ್ವರ ವಿದ್ಯಾಸಂವರ್ಧಕ ಸಂಘದ ಕನ್ನಡ ಮಾಧ್ಯಮ ಪೂರ್ವ ಪ್ರಾಥಮಿಕ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಸಂಕೇಶ್ವರ್ ಇದರ ವಾರ್ಷಿಕ ಸ್ನೇಹ ಸಮ್ಮೇಳನ ಹಾಗೂ ವಿಜ್ಞಾನ ಮತ್ತು ಕಲಾ ಪ್ರದರ್ಶನಗಳ ಉದ್ಘಾಟನೆ ಮತ್ತು ಬಹುಮಾನ ವಿತರಣಾ ಸಮಾರಂಭ ಇಂದು ಅತಿ ಯಶಸ್ವಿಯಾಗಿ, ಅಂದಚಂದವಾಗಿ ಮತ್ತು ಆಕರ್ಷಕವಾಗಿ ಇಲ್ಲಿ ಜರುಗಿತ್ತು. ಈ ಕಾರ್ಯಕ್ರಮದ ಅಧ್ಯಕ್ಷತೆ ಶ್ರೀ ಬಾಳಾಸಾಹೇಬ್ ವೈರಾಗಿ, ನಿರ್ದೇಶಕರು, ಶ್ರೀ ದುರದುಂಡೇಶ್ವರ ವಿದ್ಯಾಸಂವರ್ಧಕ ಸಂಘ ಸಂಕೇಶ್ವರ್, ಅಧ್ಯಕ್ಷರು, ಸ್ಥಾನಿಕ ನಿಯಂತ್ರಣ ಸಮಿತಿ ಅ, ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಸಂಕೇಶ್ವರ್. ಜ್ಯೋತಿ ಪ್ರಜ್ವಲನೆ ಶ್ರೀ ಕಾಶಿನಾಥ್ ಶಿರ್ಕೋಳಿ, ಉಪಾಧ್ಯಕ್ಷರು, ಶ್ರೀ ದುರದುಂಡೇಶ್ವರ ವಿದ್ಯಾಸಂವರ್ಧಕ ಸಂಘ. ಅತಿಥಿಗಳು ಪ್ರಶಾಂತ್ ಅಜ್ಜಣ್ಣವರ್, Senior Software Engineer, Vision Infotech, Pune. ಅದೇ ರೀತಿ ವಿಜ್ಞಾನ ಮತ್ತು ಪ್ರದರ್ಶನ ಉದ್ಘಾಟನೆ ಆರ್ ಬಿ ಪಾಟೀಲ್, ನ್ಯಾಯವಾದಿಗಳು, ನಿರ್ದೇಶಕರು, ಶ್ರೀ ಎಸ್ ಡಿ ವ್ಹಿ ಎಸ್ ಸಂಘ ಸಂಕೇಶ್ವರ್. ಚಿತ್ರಕಲೆ ಉದ್ಘಾಟಕರು ಸಂತೋಷ್ ಪಾಟೀಲ್, ನಿರ್ದೇಶಕರು, ಶ್ರೀ ಎಸ್ ಡಿ ವ್ಹಿ ಎಸ್ ಸಂಘ ಸಂಕೇಶ್ವರ್. ಉಪಸ್ಥಿತಿ ಡಿ ವೈ ಹಂಜಾನಟ್ಟಿ, ಸದಸ್ಯರು, ಸ್ಥಾನಿಕ ನಿಯಂತ್ರಣ ಸಮಿತಿ, ಸಿ ವಿ ಪಟ್ಟಣಶೆಟ್ಟಿ, ಸದಸ್ಯರು, ಸ್ಥಾನಿಕ ನಿಯಂತ್ರಣ ಸಮಿತಿ, ಶ್ರೀಮತಿ ಶಿಲ್ಪಾ ಬಸ್ತವಾಡಿ, ಸದಸ್ಯರು, ಸ್ಥಾನಿಕ ನಿಯಂತ್ರಣ ಸಮಿತಿ, ಶ್ರೀ ಪ್ರಕಾಶ್ ಇಟೇಕರ್, ಸದಸ್ಯರು, ಸ್ಥಾನಿಕ ನಿಯಂತ್ರಣ ಸಮಿತಿ. ಅದೇ ರೀತಿ ಅನೇಕ ಗಣ್ಯಮಾನ್ಯರು ಮತ್ತು ಎಸ್ ಡಿ ಎಸ್ ಸಂಘದ ಕಾರ್ಯದರ್ಶಿಗಳಾದಂಥ ಜಿ ಸಿ ಕೊಟಗಿ ಸರ್ ಮತ್ತು ಮುಖ್ಯೋಪಾಧ್ಯಾಯಿನಿ ಕೆ ಎಂ ಕೋಳಿ ಮೇಡಮ್, ಆಡಳಿತಾಧಿಕಾರಿ ಡಾಕ್ಟರ್ ಬಿ ಎ ಪೂಜಾರಿ, ಮುಖ್ಯೋಪಾಧ್ಯಾಯರು ಬಿ ಎ ಬಾಡ್ಕರ್ ಸರ್, ಪ್ರಾಥಮಿಕ ವಿಭಾಗ. ಅದೇ ರೀತಿ ಗಣ್ಯಮಾನ್ಯರು, ಶಿಕ್ಷಕ ಶಿಕ್ಷಕಿ ವೃಂದದವರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಪಾಲಕ ವೃಂದದವರು ಹಾಗೂ ಶಿಕ್ಷಣ ಅಭಿಮಾನಿಗಳು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಮನೋರಂಜನಾ ಕಾರ್ಯಕ್ರಮಗಳು ಕೂಡ ಜರುಗಿದವು. ಯಶಸ್ವಿಯಾಗಿ ಎಲ್ಲ ಕಾರ್ಯಕ್ರಮಗಳು ನಡೆದವು. TEJ PRABHU NEWS, Sankeshwar.
ನಾ ಒಂದು ಬಯಸ್ತೇನೆ, ಒಂದು ಲಾಸ್ಟ್ ಒಂದು ಮಾತು ಹೇಳಕ್ ಬಯಸ್ತೇನೆ. ಆಕ್ಚುಲಿ ಹೆಂಗ್ರ ನಾವು ಕಾಲೇಜ್ನಾಗಿದ್ದ ನಮ್ಮ ಟೀಚರ್ಸ್ ಇದ್ರು. ಆ ಟೀಚರ್ ನಾನು ಕೇಳಿದೆ, ಆಕ್ಚುಲಿ ಲೈಫ್ ಭಾಳ ಕಾಂಪ್ಲಿಕೇಟೆಡ್ ಆಗತ್ತೆ ಸರ್, ಮುಂದೆ ಹೆಂಗ್ ಮಾಡ್ಬೇಕು ಅಂದ್ರೆ ಏನೋ ಒಂದು ಅದಾಗೂ ಒಂದು ಏನೋ ಸ್ಟ್ರಾಟಜಿ ಅನ್ನೋದು ಇರ್ಬೇಕನ್ನ ಅಂತ ಕೇಳಿದೆ. ಅವ್ರು ಅವ್ರು ನಮ್ಗೆ ಕೇಳೋದ, ನೀ ಏನ್ ಮಾಡಂದ್ರೆ just up to twenty years just learning focus ಮಾಡು, ಮತ್ತೆ ಏನೇನು ಮಾಡಕೋಡ. ಲರ್ನಿಂಗ್ ಅಂದ್ರೆ ನೀವು ಯಾವ ಥರ ಆಗಿರ್ಬೋದು, ನೀವು ಸ್ಟೂಡೆಂಟ್ ಆಗಿರ್ಬೋದು, ಇಲ್ಲ ಮತ್ತೆ ಏನಾರ ಬೇರೆದು ಎಲ್ಲ ನೀವು ಕಲಿತಿರ್ಬೋದು, ರೈಟ್? ಲರ್ನಿಂಗ್ up to twenty years focus ಮಾಡ್ರಿ. ಟ್ವೆಂಟಿ ಟು ತರ್ಟಿ ಇಯರ್ಸ್ ಏನ್ ಮಾಡ್ರಂದ್ರೆ ನೀವು ಒಂದು ಟೀಮ್ ಲೀಡರ್ ಫಾಲೋ ಮಾಡ್ಬೇಕು. ಲೀಡರ್ ಅಂದ್ರೆ ಹೆಂಗ, ಈಗ ನಾವು ಆಯ್ಕೆ ನಮ್ಮ ಟೀಮ್ ಲೀಡರ್ ಅಂತ ಇರ್ತಾವೆ, ಬಟ್ ಒಂದೊಂದು ಭಾಗದಲ್ಲಿ ಒಬ್ಬೊಬ್ರು ಲೀಡರ್ ಇರ್ತಾರೆ. ಅವ್ರು ಒಂದು ಚಲೋ ಕ್ವಾಲಿಟಿಯನ್ನ ನೀವು ಏನ್ ಮಾಡ್ರಂದ್ರೆ ಫಾಲೋ ಮಾಡಿ ತಗೊಳ್ಳಿ ಅಂತ ಅವ್ರು ಹೇಳೋದು. ಎದಕ್ಕಂದ್ರೆ ತರ್ಟಿ ಟು ಫೋರ್ಟಿ ಏಜ್ ನೀವು ಹೋಗ್ತೀರಿ, ಅವ ಕ್ವಾಲಿಟೀಸ್ ನೀವು as a team lead implement ಮಾಡ್ಬೇಕಾಗ್ತದೆ. ನಿಮ್ ಟೀಮ್ ನೀವೇನ್ ಮಾಡ್ಬೇಕು?
ಕೆಲಸ ಮಾಡ್ತಿರ್ತಾರೆ. ಆದರೆ ಅವರವರಲ್ಲಿ ಇರತಕ್ಕಂಥ ಭಿನ್ನಾಭಿಪ್ರಾಯಗಳನ್ನು ಕೊನೆಗೊಳಿಸಲು ನಾವು ಈ ಸ್ನೇಹ ಸಮ್ಮೇಳನವನ್ನು ಹಮ್ಮಿಕೊಂಡಿರ್ತೇವೆ. ಅದು ರೂಢಿ ಪ್ರಮಾಣವಾಗಿ ಬಂದಿರುತ್ತದೆ. ನಮ್ಮ ಸಂಸ್ಥೆ ಶುರುವಾತಿಗಾದಾಗ ಕನ್ನಡ ಮಾಧ್ಯಮ ಶಾಲೆಯಲ್ಲಿ ಕೇವಲ ನೂರು ಜನ ಸಂಖ್ಯೆಯಷ್ಟು ಮಕ್ಕಳಿದ್ದರು. ಇವಾಗ ಒಂದು ಸಾವಿರದ ಮೇಲೆ ಮೇಲ್ಪಟ್ಟ ವಿದ್ಯಾರ್ಥಿಗಳು ಇಲ್ಲಿ ಶಿಕ್ಷಣವನ್ನು ಪಡೆಯುತ್ತಿರ್ತಾರೆ. ಗುಣಮಟ್ಟದ ಶಿಕ್ಷಣವನ್ನು ಕೊಡ್ತೇವೆ. ಸುಸಜ್ಜಿತವಾಗಿ ಮೂಲಭೂತ ಸೌಕರ್ಯಗಳನ್ನು ನಾವು ಒದಗಿಸಿದ್ದೇವೆ, ಕಟ್ಟಡಗಳನ್ನು ಒದಗಿಸಿದ್ದೇವೆ. ಜೊತೆಗೆ ನಮ್ಮ ಶಾಲೆಯಲ್ಲಿ ಕಲಿತಂತ ಅಜ್ಜನವರ ಈ ಉದಾಹರಣೆ, ಉತ್ತಮ ಶಿಕ್ಷಣ ನಾವು ಕೊಡುವುದರಿಂದ ಇಲ್ಲಿ ಅವರು ಮತ್ತು ಅತಿಥಿಗಳಾಗಿ ಆಗಮಿಸಿದ್ದಾರೆ. ಅದು ಅಲ್ಲದೆ ಇನ್ಫೋಸಿಸ್ ಆ, ಒಂದು ದೊಡ್ಡ ಕಂಪನಿಯಲ್ಲಿ ಇಂಜಿನಿಯರ್ ಆಗಿ ಸೇವೆ ಸಲ್ಲಿಸಲು ಪಾಯಿ ಅಂತ, ಅದ್- ಅಡಪಾಯಿ ಅಂತ ಏನಂತೇವೆ, ಮಣಿಪಾಯಿ, ಅದು ಗಟ್ಟಿದ್ದರೆ ಬಿಲ್ಡಿಂಗ್ ಗಟ್ಟಿ ಇರ್ತದ ಅನ್ನೋದಕ್ಕೊಂದು ಉದಾಹರಣೆ. ಮತ್ತೆ ಹೆಮ್ಮರವಾಗಿ ಬೆಳೀತಾ ಇದೆ. Lower K G, upper K G ನರ್ಸಿಂಗ್ನಿಂದ, ನರ್ಸರಿಯಿಂದ ಹಿಡಿದ ಬೆಳೀತಾ ಇದೆ. ಅದರ ಜೊತೆಗೆ ನರ್ಸರಿ, ಫಾರ್ಮಸಿ ಮತ್ತು M B B S college, B H M S college ಇವನ್ನೆಲ್ಲದನ್ನು ಮಾಡ್ತಾ ಇದ್ದಾರೆ. ದಿವಂಗತ ಅಪ್ಪನಗೌಡ, ದಿವಂಗತ ಬಸನಗೌಡ ಮಾರ್ಗದರ್ಶನದಲ್ಲಿ ನಮ್ಮ ಸಂಸ್ಥೆಯ ಅಧ್ಯಕ್ಷರಾದಂಥ ಶ್ರೀ ಎ ಬಿ ಪಾಟೀಲರವರ ಪರಿಶ್ರಮದಿಂದ ಒಂದು ನಾವು ಹೆಮ್ಮರವಾಗಿ ಬೆಳೀತಾ ಇದ್ದೇವೆ. ಅವರ ಮಾರ್ಗದರ್ಶನದಲ್ಲಿ ನಾವು ಯಾವತ್ತು ಕಾರ್ಯಗಳನ್ನು ಮಾಡುತ್ತೇವೆ, ಶಿಕ್ಷಣ ಸಂಸ್ಥೆಯನ್ನು ಬೆಳೆಸುತ್ತೇವೆ. ಅದಕ್ಕೋಸ್ಕರ ನೀವು ಈ ಶಿಕ್ಷಣ ಸಂಸ್ಥೆಯ ಅಭಿಮಾನಿಗಳಾಗಿ ತಮ್ಮ ಮಕ್ಕಳನ್ನು ಇಲ್ಲಿ ಕಳಿಸಿಕೊಡ್ತೇವೆ. ನಿಮಗೆ ಧನ್ಯವಾದಗಳು. ಇದೇ.
ವೈಟಿ ಆರನೇ ತರಗತಿ ದ್ವಿತೀಯ. ಕ್ರೀಡಾಕೂಟ ನಿಮಿತ್ತ ಪರೀಕ್ಷೆಯಲ್ಲಿ ವಾರ್ಷಿಕ ಕ್ರೀಡಾಕೂಟ ನಿಮಿತ್ತ ಎಲ್ಲರೂ ಜೋರಾಗಿ ಚಪ್ಪಾಳೆ. ವಿದ್ಯಾ ಸಂವರ್ಧಕ ಸಂಘ. Happy happy birthday, happy birthday, happy happy birthday to you.